Hello everyone, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಂದರೆ, ನೀವು ಆಗಲೇ ನೋಡ್ತಿರೋ ಹಾಗೆ ಅನ್ಪ್ಯಾಕಿಂಗ್ ನಡೀತಾ ಇದೆ. ನನ್ನ ಮಗಂಗೆ ನಮ್ಮ ಅಣ್ಣ ಸ್ಲೈಡ್ ಗಿಫ್ಟ್ ಮಾಡಿದ್ದ, ತುಂಬ ದಿನದಿಂದ ಹಾಗೆ ಇತ್ತು. ಸೊ ಅರ್ಜುನ್ ಇದ್ದಿದ್ರಿಂದ ನಾನು ಅದನ್ನು ಅನ್ಪ್ಯಾಕ್ ಮಾಡಿ ಎಲ್ಲದನ್ನು ಅಸೆಂಬಲ್ ಮಾಡೋಣ ಅಂತ ಹೇಳಿದೆ. ಸೊ ಅದನ್ನೇ ಅನ್ಪ್ಯಾಕ್ ಮಾಡಿ ಅಸೆಂಬಲ್ ಮಾಡೋಕ್ಕೆ ಅಂತ ನೋಡ್ತಾ ಇದ್ದೀವಿ. ಸೊ ನಾನು ಅಂದ್ಕೊಂಡೆ ನನ್ನ ಮಗನಿಗೆ ಎಂಟರ್ಟೈನ್ಮೆಂಟ್ ಕೂಡ ಬೇಕು. ಸೊ ಅವ್ನಿಗೆ ತಿನ್ನಿಸ್ತಾ ತಿನ್ನಿಸ್ತಾ ಇದನ್ನು ಅಸೆಂಬಲ್ ಮಾಡಿದ್ರೆ ಅವನು ಅದರಲ್ಲೇ ಸ್ವಲ್ಪ ಏನಂತಾರೆ ಡೈವರ್ಟ್ ಆಗಿಬಿಟ್ಟು ತಿನ್ಕೊತಾನೆ ಬೇಗ ಅಂತ ಅಂದ್ಕೊಂಡು ಈ ಅನ್ಪ್ಯಾಕಿಂಗ್ನ ಮಾಡ್ತಾ ಇದ್ದೀವಿ.
ಬಿಡ್ಲಾ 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 ಬಿಡ್ಲಾ.
ಅದೇ ಆಟ.
ಕಾಲ್ತಲ್ಲ ಬಿಡು.
ಮುಂಚೆ ನೀವು ನನ್ನ ಹಳೆ ವ್ಲಾಗ್ಸಲ್ಲಿ ಈ ಚೇರ್ ನೋಡಿರ್ಬೋದು. ಇದು ನಮ್ಮ ಅಪ್ಪ ಅಮ್ಮ ಇವನಿಗೆ ಒಂದ್ಸತಿ ಹೊರಗೆ ರೌಂಡ್ ಕರ್ಕೊಂಡು ಹೋದಾಗ ಕೊಡಿಸಿದ್ರು. ಸೊ ಅದರಲ್ಲಿ ಇವನು ಒಂದೊಂದ್ಸತಿ ಈ ಥರ ಕೂತ್ಕೊಂಡು ಬುಕ್ ಓದೋದನ್ನು ಇಷ್ಟಪಡ್ತಾನೆ. ಇದರಲ್ಲಿ ಕಲರ್ಸ್ ಇರೋದ್ರಿಂದ ನಾನು ಇವನಿಗೆ ಕಲರ್ಸ್ ಕೂಡ ಹೇಳ್ಕೊಡ್ತೀನಿ. ಇವನು ಇನ್ನ ಅಂದರೆ ಜಸ್ಟ್ ಅಮ್ಮ ತಾತ ಆ ಥರ ವರ್ಡ್ಸ್ ಹೇಳ್ತಾನೆ ಹೊರತು ಬೇರೆದೇನು ಇನ್ನ ಮಾತಾಡಲ್ಲ. ಸೊ ಕೆಲವು ಸತಿ ನಾನು ರೆಡ್ ಅಂದರೆ ಅದನ್ನು ಟೆಡ್ ಅಂತಾನೆ, ಆಮೇಲೆ ಹಾರ್ಟ್ ಅಂದರೆ ಟಾರ್ಟ್ ಅಂತಾನೆ. ಸೊ ಆ ಥರ ಒಂದೊಂದು ಸತಿ ಲೈಕ್ ರಿಪೀಟ್ ಮಾಡ್ತಾನೆ. ಸೊ ಹಾಗಾಗಿ ನಾನು ಪದೇ ಪದೇ ಅವನಿಗೆ ಲೈಕ್ ಹೇಳ್ತಾನೆ ಇರ್ತೀನಿ ಯಾವ ಕಲರ್ಸು ಏನು ಅಂತ.
ರೆಡ್ ಯಾವುದು? Show me red, show me red. ಇಲ್ಲಿ red, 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 blue.
ಏನು? ರೆಡ್ ಅನ್ನು, ರೆಡ್ ಅನ್ನು, ರೆಡ್. ಹಂಗ ಹೆಂಗ್ ಮಾಡ್ತಾಳ, ಹೆಂಗ್ ಮಾಡ್ತಾಳೆ ಅಕ್ಕ? ಹಂಗ ಹೆಂಗ್ ಮಾಡ್ತಾಳ? ಹೆಂಗ್ ಮಾಡೋದು? ಐಸ್ ಹೆಂಗೆ, ಐಸ್ ಹೆಂಗೆ ಮಗನೇ? ಐಸ್ ಹೆಂಗ್ ಮಾಡಿದಾಳೆ?
ಸೊ ನೀವು ಇಲ್ಲಿ ನೋಡ್ಬೋದು, ಅವನ್ನ ಆಟ ಆಡೋಕ್ಕೆ ಅಂತ ಶುರು ಮಾಡಿದ್ರೆ ಎಲ್ಲದನ್ನು ಹರ್ವಾಡ್ಕಿಡ್ತಾನೆ. ಸೊ ನಾನು ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ದೆ ಅವನಿಗೆ ನಾನು ಫ್ಲ್ಯಾಶ್ ಕಾರ್ಡ್ಸಲ್ಲಿ ಹೇಗೆ ಹೇಳ್ಕೊಡ್ತೀನಿ, ಹೇಗೆ ಅವನು ಐಡೆಂಟಿಫೈ ಮಾಡ್ತಾನೆ ಅನ್ನೋದನ್ನು. ಸೊ ಹೀಗೆ ಕೆಲವೊಂದು ಟೈಮ್ ಲೈಕ್ ಫಸ್ಟ್ ನ್ಯಾಪ್ ಆದಮೇಲೆ ಅಥವಾ ಸೆಕೆಂಡ್ ನ್ಯಾಪ್ ಆದಮೇಲೆ ಯಾವಾಗಾದರೂ ಅವನು ಯಾವಾಗ ಮೂಡಲ್ಲಿರ್ತಾನೆ ಅನ್ನೋದನ್ನು ತಿಳ್ಕೊಂಡು ನಾನು ಫ್ಲ್ಯಾಶ್ ಕಾರ್ಡ್ಸ್ನ ಅವನಿಗೆ ಹೇಳ್ಕೊಡ್ತಾ ಇರ್ತೀನಿ. ಸೊ ಆಲ್ಸೋ ಏನಂದರೆ ಮಕ್ಕಳನ್ನ ಎಂಟರ್ಟೈನ್ ಆಗಿ ಇಡ ಇಡಬೇಕು ಅಂದರೆ ನಾವು ಅವ್ರನ್ನ ಎಲ್ಲದರಲ್ಲೂ ಇನ್ವಾಲ್ವ್ ಮಾಡ್ಕೊಬೇಕು. ಅದು ಮೋಸ್ಟ್ಲಿ ಇನ್ನೂ ಮೆಸ್ಸಿ ಆಗ್ಬೋದು, ಬಟ್ ಇನ್ವ ಎಲ್ಲದರಲ್ಲೂ ಇನ್ವಾಲ್ವ್ ಮಾಡಬೇಕು. ಸೊ ಇಲ್ಲಿ ನೀವು ನೋಡ್ಬೋದು, ಅವ್ನು ಫ್ಲ್ಯಾಶ್ ಕಾರ್ಡ್ಸ್ನ ತೊಗೊಂಡು ಎಲ್ಲ ಕಡೆ ಎಸ್ತಿರ್ತಾನೆ. ನಾನು ಅದನ್ನೆಲ್ಲ ಕಲೆಕ್ಟ್ ಮಾಡಿ ಅದ್ರದ್ರ ಪ್ಯಾಕೆಟಿಗೆ ಹಾಕಿಡ್ತಾ ಇದ್ದೀನಿ. ಸೊ ಮತ್ತಲ್ಲಿ ಅವನಿಗೂ ಹೇಳ್ಕೊಡ್ತೀನಿ, ನೋಡು ಅಲ್ಲಿ ಎಲಿಫೆಂಟ್ ಇದೆ, ಎಲಿಫೆಂಟ್ ತಂದ್ಕೊಡು ಅಂತ. ಸೊ ಅದು ಅವನಿಗೆ ಮತ್ತೆ ಐಡೆಂಟಿಫೈ ಮಾಡ್ದಂಗೂ ಆಗುತ್ತೆ, ಮೀನ್ ವೈಲ್ ನನಗೆ ಅವನು ತಂದು ಕೊಟ್ಟಂಗೂ ಆಗುತ್ತೆ. ಸೊ ಅವನು ಅವನಿಗೆ ಅವನು ಕೂಡ ಇನ್ವಾಲ್ವ್ಡ್ ಆಗಿದ್ದಾನೆ ಈ ಕೆಲಸದಲ್ಲಿ ಅನ್ನೋ ಫೀಲಿಂಗ್ ಬರುತ್ತೆ. ಸೊ ಈಗ ಅವನು ಕ್ಯಾಮ್ರಾ ಈಗ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಕ್ಯಾಮ್ರಾ ಇದು ಅಂತ ಗೊತ್ತಾಗುತ್ತೆ ಅವನಿಗೆ ವಿಡಿಯೋ ಆನ್ ಮಾಡಿದ ತಕ್ಷಣ. ಸೊ ಹೋಗ್ಬಿಟ್ಟು ವಿಡಿಯೋ ಏನಾದ್ರು ಚೇಂಜ್ ಮಾಡೋದು, ಅವನು ಅವ್ನು ನೋಡ್ಕೊಳ್ಳೋದು, ಅದನ್ನು ಮಾಡೋದನ್ನು ಕಲ್ತಿದ್ದಾನೆ. ಸೊ ನಾನು ಕ್ಲೀನ್ ಮಾಡೋ ಪ್ರೊಸೆಸ್ಸಲ್ಲಿದ್ದೀನಿ, ಬಟ್ ಎಷ್ಟು ಕ್ಲೀನ್ ಮಾಡಿದ್ರು ಮತ್ತೆ ಅವನು ಅದನ್ನೆಲ್ಲ ಎಸ್ದು ಇದು ಮಾಡ್ತಾನೆ ಅಂತ ಗೊತ್ತು. ಬಟ್ ತುಂಬ ಲೈಕ್ ಮೆಸ್ಸಿ ಆಗಿರುತ್ತೆ ಅಂತ ಸ್ವಲ್ಪ ಸ್ವಲ್ಪ ಅವನು ಇನ್ವಾಲ್ವ್ ಮಾಡ್ಕೊಂಡು ಕ್ಲೀನ್ ಮಾಡ್ತೀನಿ. ಈಗ ಅವನಿಗೆ ಮಧ್ಯಾಹ್ನದ ಊಟದ ಟೈಮ್ ಆಯಿತು. ಸೊ ಇದು ರಾಗಿ ಸರಿ. ನಾನು ಇವಾಗ ಆ ಕನ್ಸಿಸ್ಟೆನ್ಸಿನ ಈ ಥರ ಸ್ವಲ್ಪ ಇನ್ಕ್ರೀಸ್ ಮಾಡಿದ್ದೀನಿ, ಸ್ವಲ್ಪ ಮುದ್ದೆ ಥರ ಮಾಡ್ತೀನಿ. ಇಲ್ಲಾಂದರೆ ಆ ತೆಳು ಇರೋ ತಿನ್ನೋದನ್ನೇ ಮಕ್ಕಳು ಅಭ್ಯಾಸ ಮಾಡಿಕೊಂಡು ಸ್ವಲ್ಪ ಅನ್ನದ ಥರ ಅದನ್ನೆಲ್ಲ ತಿನ್ನಲ್ಲ ಅಂತ ನಾನೀಗ ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀನಿ. ಈಗ ಆ್ಯಕ್ಚುಲಿ ಈಗ ಒಂದು ವರ್ಷ ಆದಮೇಲೆ ಕೊಡಬೇಕು ಅಂತ ಏನಿಲ್ಲ, ಬಟ್ ನಾವು ಅದಕ್ಕೆಲ್ಲ ಮಿಲೆಟ್ಸು ಎಲ್ಲ ಆ್ಯಡ್ ಮಾಡಿದ್ರೆ, ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿರ್ತೀವಿ, ಅದರಿಂದ ಲೈಕ್ ಅವನಿಗೆ ಸ್ಟ್ರೆಂತ್ ಸಿಗುತ್ತೆ ಅದು ಒಳ್ಳೆಯದು, ಅಟ್ಲೀಸ್ಟ್ ಒಂದು ಸತಿ ಆ ಒಳ್ಳೆ ಊಟ ಹೋಗಲಿ ಅನ್ನೋ ಒಂದು ರೀಸನ್ಗೆ ಇನ್ನೂ ಕೂಡ ನಾನು ಒಂದು ಹೊತ್ತು ಅವನಿಗೆ ರಾಗಿ ಸರಿ ಕೊಡ್ತೀನಿ. ಸೊ ಈಗ ನೀವು ನೋಡ್ಬೋದು, ಅವನಿಗೆ ತಿನ್ಸೋದು ತುಂಬ ಪ್ರಾಬ್ಲಮ್. ಕೆಲವೊಂದು ಸತಿ ಅಂದರೆ ತಿಂಗಳಲ್ಲಿ ಏನೋ ಒಂದು ಲಕ್ಕಿಯಾಗಿ ಒಂದು ಟೆನ್ ಡೇಸ್ ಅವನು ಸ್ವಲ್ಪ ಆರಾಮಾಗಿ ತಿನ್ಬೋದು. ಇನ್ನು ಮಿಕ್ಕಿದ ದಿನ ಎಲ್ಲ ನಾನು ಅವನಿಗೆ ಸರ್ಕಸ್ ಮಾಡಿಸ್ಬೇಕು. ಸೊ ಈಗೀಗ ಅಂದರೆ ಈಗ ಒಂದು ಫ್ಯೂ ಮಂತ್ಸಿಂದ ಅವನಿಗೆ ತಿನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೇ ಬಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಬಟ್ ಅವ್ನ್ದು ಒಂದು ಪ್ರಾಬ್ಲಮ್ ಏನಂದರೆ ಅವನಿಗೆ ಕೈ ಮತ್ತು ಕಾಲೆಲ್ಲ ಗಲೀಜಾಗಂಗಿಲ್ಲ. ಲೈಕ್ ದೋಸೆ ಅಂಥದನ್ನೆಲ್ಲ ತಿನ್ಕೊಂಬಿಡ್ತಾನೆ. ಈ ರಾಗಿ ಸರಿ ಅನ್ನ ಅದೆಲ್ಲ ಕೈಗೆ ಅಂಟ್ಕೊಂಬಿಟ್ರೆ ಕೈನ ಕೊಡುತ್ತಾ ಇರ್ತಾನೆ, ಕ್ಲೀನ್ ಮಾಡು ಕ್ಲೀನ್ ಮಾಡು ಅಂತ. ಸೊ ಈ ರಾಗಿ ಸರಿ ಅನ್ನ ಎಲ್ಲ ಅವನಿಗೆ ತಿನ್ನೋದು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಬೇರೆ ಎಲ್ಲ ಮಾಡ್ತಾನೆ.
ಅಂತ
ಏಟ್ ಹಾಕೊಂಡು ಬಂದ್ರೂ ಹಂಗೆ ಹೊಡೆದರ್ತೀಯ. ಏಟ್ ಕಾಣಿಸೋ ಏಟ್ ನೋಡ, ತಂಗಿ ಪಾಪು ಅಳ್ತಾ ಇದೆ ನಿನ್ನೆ.
ತಂಗಿ ಪಾಪು ಏನ್ ಮಾಡ್ತೀಯಾಳೆ? ಇಲ್ಲಿ ಮಗನೇ, ಟ್ರೈನ್ ಹೋಗೋಣ, ಟ್ರೈನ್ ಟ್ರೈನ್ ಮೇಲೆ ಹತ್ಕೊಳ್ಳಿ ಬೇಗ, ಬನ್ನಿ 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 ಬನ್ನಿ.
ಹಾ
ಬಗ್ಗಿ ನೋಡ್ತಿರೋದು ನೋಡಿ ಅಲ್ಲಿ.
ತಡಿ ಮನೆ ಬಿದ್ದೀಯಾ? ತೆಗಿಲ್ಲ, ಹಿಡ್ಕತಿಯಾ?
ತೆಗ್ದು ಮುಂದಕ್ಕೆ ಹಾಕೊಳ್ಳಿ, ನಿಮ್ಮ ಕಡೆಗೆ ಎಳ್ಕೊಳ್ಳಿ.
ಆ, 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 ಓಡ್ ಬಂತು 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 ಬಂತು. ಈ ಮನೆ ನೂರು ರೂಪಾಯಿ, ನೂರು ರೂಪಾಯಿ, ಬರ್ರಿ ಬರ್ರಿ ಬರ್ರಿ, ನೂರು ರೂಪಾಯಿ.
ಸೊ ಹೀಗೇನೆ ನಾನು ಮಧ್ಯಾಹ್ನದ ತಿನ್ನಿಸ್ಬೇಕಾದ್ರೆ ಅವ್ರ ತಾತ ಬರೋ ಟೈಮ್ ಆಗಿರುತ್ತೆ. ಅವ್ರ ತಾತನ ಕಾರ್ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಗೇಟ್ ಹತ್ರ ಹೋಗಿ ನಿಂತ್ಕೊತಾನೆ. ಅವ್ರು ಬಂದ ತಕ್ಷಣ ಅವನ್ನ ಎತ್ಕೊಂಡು ಸ್ವಲ್ಪ ಹೊರಗೆ ತೋರಿಸಿ ಒಳಗೆ ಕರ್ಕೊಂಬರ್ಬೇಕು. ಸ್ವಲ್ಪ ಪ್ಯಾಂಪ್ರಿಂಗ್ ಜಾಸ್ತಿ ಅವನಿಗೆ ಎಲ್ಲಾರ್ದು ಕೂಡ. ಸೊ ಈಗ ಅವ್ರು ಎತ್ಕೊಂಡು ಈಗ ಬಿಟ್ಟಾಗ ಮತ್ತೆ ಆಟ ಆಟ ಆಡಿಸ್ತಾನೆ. ಇಲ್ಲ ಅಂದರೆ ಅವ್ರು ಹಿಂದೆನೇ ಹೋಗ್ತಾ ಇರ್ತಾನೆ, ಎತ್ಕೋ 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 ಅಂತ.
ಒಬ್ಬ.
ಹಾ, ಏನು ಅಲ್ಲೆಲ್ಲ ಮಕ್ಕಳು ಉಪ್ಪು ನುಗ್ಗಿ.
ಸೊ ಹೀಗೆ ಎಲ್ಲರ ಜೊತೆ ಆಟ ಆಡಿಸ್ಕೊಂಡು ಅವನಿಗೂ ಆಟ ಆಡಿಸ್ಕೊಂಡು ಹೇಗೋ ಫೈನಲಿ ಅವನ ಊಟನ ಮುಗಿಸ್ದೆ. ಆಗಲೇ ನೀವು ವಿಡಿಯೋದಲ್ಲಿ ನೋಡಿದ್ರಿ ಅಲ್ಲ, ನಮಗೆ ಒಂದು ಪಾರ್ಸಲ್ ಬಂತು. ಸೊ ಅದು ಆ್ಯಕ್ಚುಲಿ ನಾನು ಮೀಶೋಯಿಂದ ಎರಡು ಕುರ್ತಾ ಸೆಟ್ನ ಆರ್ಡರ್ ಮಾಡಿದ್ದೆ, ಒಂದು ಅಮ್ಮಂಗೆ ಒಂದು ನನಗೆ ಅಂತ. ಆ್ಯಕ್ಚುಲಿ ನಾನು ಮೀಶೋ ಯೂಸ್ ಮಾಡಲ್ಲ, ಯಾವತ್ತೂ ಆರ್ಡರ್ ಕೂಡ ಮಾಡ್ಕೊಂಡಿಲ್ಲ. ಬಟ್ ಅಮ್ಮ ಯೂಶ್ವಲಿ ಆರ್ಡರ್ ಮಾಡ್ತಾ ಇರ್ತಾರೆ. ನಾನು ಒಂದು ಸತಿ ಅಮ್ಮ ತರಿಸಿದ್ದು ಕುರ್ತೀಸ್ದು ಕ್ವಾಲಿಟಿ ಚೆನ್ನಾಗಿದೆ ಅನ್ನಿಸ್ತು. ಸೊ ಹಾಗಾಗಿ ನೋಡೋಣ ಟ್ರೈ ಮಾಡಿ ಅಂತ ನಾನು ಆರ್ಡರ್ ನನಗೂ ಆರ್ಡರ್ ಮಾಡಿ ಅಂತ ಅಂದೆ. ಈ ಪಿಂಕ್ ಇರೋದು ನಂದು, ಮಿಂಟ್ ಗ್ರೀನ್ ಅಮ್ಮಂದು. ಸೊ ಅದರದ್ದೇ ಅನ್ಪ್ಯಾಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ.
ಒಂದೇ ಕೈಲಿ ಬ್ಯಾಲೆನ್ಸ್ ಮಾಡಬೇಡ.
ಸೂಪರ್ ಕಲರ್, ಸೂಪರ್ ಕಲರ್ ನಿಮ್ಮದು.
ಸೈಜ್ ನೋಡು.
ಸೈಜು ಸಿಕ್ಸ್ ಅಂತಿದೆ.
ಇದೆಯಾ?
ಹಾಂ, ಸಿಕ್ಸ್ ಆಗುತ್ತೆ ಅನ್ಸುತ್ತೆ. ಎಷ್ಟು ಚೆನ್ನಾಗಿದೆ ಕಲರ್ ಮಗ.
ಸೊ ನಾನು ಆಗಲೇ ಹೇಳ್ದಾಗೆ ಪಿಂಕ್ ನಂದು, ಅದನ್ನು ಹಾಗೆ ಇಟ್ಬಿಟ್ಟು ತೋರಿಸ್ತಾ ಇದೆ ಹೇಗೆ ಕಾಣಿಸ್ತಿದೆ ಅಂತ. ನೀವು ಆ್ಯಕ್ಚುಲಿ ಇದು ಹಳೆ ವಿಡಿಯೋ, ಸೊ ನೀವು ನಾನು ಅದನ್ನು ಆಲ್ರೆಡಿ ವೇರ್ ಮಾಡಿರೋದು ಕೂಡ ನೋಡಿರ್ತೀರ. ಗೌರಿ ಹಬ್ಬಕ್ಕೆ ನಾನು ಇದನ್ನೇ ವೇರ್ ಮಾಡಿದ್ದೆ. ಸೊ ಅದನ್ನು ಜಸ್ಟ್ ಅಮ್ಮಂಗೆ ತೋರಿಸ್ತಾ ಇದ್ದೆ ಇಟ್ಬಿಟ್ಟು ಹೇಗಿದೆ ಅಂತ.
Eight forty seven.
Eight forty seven. So ಇವೆರಡು ಮೀಶೋದಲ್ಲಿ ತರಿಸಿದ್ದು. ನಾನು ಯೂಶ್ವಲಿ ಮೀಶೋದಲ್ಲಿ ನಾನು ಮಾಡಲ್ಲ, ನಮ್ಮಮ್ಮ ಮಾಡಿದ್ರು ಅಂತ ತಗೋ ತರಿಸಿದ್ದು. ಇದು ನಮ್ಮಮ್ಮಂದು. ನಂಗೆ ಆ್ಯಕ್ಚುಲಿ ಈ ಕಲರ್ ತುಂಬ ಇಷ್ಟ ಆಯಿತು, ಮಿಂಟ್ ಗ್ರೀನ್. ಇದು ನಮ್ಮದು. ಸೊ ಎರಡು ಸೇರಿ ಏಯ್ಟ್ ಫಾರ್ಟಿ ಸೆವೆನ್ ಸಮಥಿಂಗ್ ಅಲ್ಲ, ತುಂಬ ಕಮ್ಮಿ ದುಡ್ಡಿಗೆ ಚೆನ್ನಾಗಿದೆ, ಹಾಕೋಬೋದು, ಚೆನ್ನಾಗಿದೆ.
ಹ್ಞೂ. ಡೈಲಿ ವೇರ್ಗೆ ಆರಾಮಾಗಿ ಹಾಕ್ಬೋದು.
ಬಟ್ ಇವನ್ ಕೈಯಲ್ಲಿ ಮುಟ್ಟಿರೋದು ಅನ್ಸುತ್ತೆ ನೋಡಿ ಇಲ್ಲಿ.
ಎಳ್ಕೊಂಡು ಹೋದ್ನಲ್ಲ.
ರಾಗಿ ಸರಿ ಬಂದು ಒಂದು ಸೆಕೆಂಡ್ ಆಗಿಲ್ಲ, ಗಲೀಜ್ ಮಾಡ್ತಾನೆ.
ಹ್ಞೂ.
ಇದು ಇದು
ಸೊ ಅವನಿಗೆ ನಾವು ಈ ವೆಹಿಕಲ್ಸ್ ಇರೋ ಬುಕ್ಸ್ನ ತಂದ್ಕೊಟ್ಟಿದ್ದೀವಿ, ಯಾಕಂದರೆ ಅವನಿಗೆ ವೆಹಿಕಲ್ಸ್ ತುಂಬ ಇಷ್ಟ. Especially car, school bus, cycle ಇದೆಲ್ಲ ತುಂಬ ಇಷ್ಟ.
ಹಾಂ
ಎವ್ರಿ ಡೇ ಅವ್ನು ಏನೇನು ನೋಡ್ತಾನೆ ಅದನ್ನು ಐಡೆಂಟಿಫೈ ಮಾಡ್ತಾನೆ.
ಹಾಂ, ಏನು ಓದ್ತಿರೋದು ಪಾಪು?
ಎಸ್ಪೆಷಲಿ ಸ್ಕೂಲ್ ಬಸ್ ಅಂದರೆ ತುಂಬ ಇಷ್ಟ.
ತೋ
ಅಂದರೆ ಅವ್ನು ಕೋಕೋ ಮೆಲನಲ್ಲಿ ವೀಲ್ಸ್ ಆನ್ the bus ನೋಡಿ ನೋಡಿ ಅವ್ನು ಸ್ಕೂಲ್ ಬಸ್ ಅಂತ ಕೂಡ ಗೊತ್ತು. ಈಗೀಗ ಜೆ ಸಿ ಬಿದು ಕೂಡ ಅವನಿಗೆ ಸ್ವಲ್ಪ ಹುಚ್ಚಿಟ್ಕೊಂಡ್ಬಿಟ್ಟಿದೆ. ಸೊ ಅವನಿಗೆ ಯಾವಾಗ ಮೂಡ್ ಬರುತ್ತೋ ಅವನು ಅದನ್ನು ಓದ್ತಾ ಇರ್ತಾನೆ.
ಹ್ಞೂ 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 ತಾ ಹ್ಞೂ ಓದು ಮಗನೇ, ಓದು. ತಾ ತಾ The wheels on the bus go round and round, round and round, round and round. Twinkle, twinkle, little star, how I wonder, yes, up above the world so high, like a diamond in the sky. Yes, twinkle, twinkle. ಈಗ Johnny, Johnny, yes, Papa, eating sugar, no, Papa.
ನಾನು ಇನ್ನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.